ನಮಸ್ಕಾರ ವೀಕ್ಷಕರೇ, ನಾನು ಅನ್ಕೊಳ್ತೀನಿ ನೀವೆಲ್ಲರೂ ಸಹ ತುಂಬ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು. ಆದರೆ ನೀವು ಚೆನ್ನಾಗಿದ್ದೀರಾ ಸರಿ, ಆದರೆ ನಿಮ್ಮ ಜೊತೆಲಿರೋರು ಅವ್ರು ಇಷ್ಟಪಟ್ಟಿರೋರ ಜೊತೆ ಇದ್ದರೆ ಮಾತ್ರ ತಾನೇ ನಿಮಗೂ ಒಂದು ಖುಷಿ. ಅವ್ರು ನಗ್ನಗ್ತಾ ಇದ್ರೆ ನಿಮಗೂ ಸಹ ಒಂಥರ ಖುಷಿ ಆಗುತ್ತೆ, ಹೌದಲ್ವಾ? ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತುಳಸಿ ಎಲೆಯನ್ನ ಬಾಯಲ್ಲಿ ಇಟ್ಕೊಂಡ ತಕ್ಷಣ ಒಂದು ವ್ಯಕ್ತಿಯನ್ನ, ಅಂದರೆ ಅವರಿಷ್ಟಪಟ್ಟಿರುವಂಥ ವ್ಯಕ್ತಿಯನ್ನ ಯಾವ ರೀತಿಯಿಂದ ನಾವು ವಶೀಕರಣವನ್ನು ಮಾಡ್ಕೊಳ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಪ್ರೀತಿಸಿದಂಥವ್ರು ನಿಮ್ಮಿಂದ ದೂರ ಆಗಿ ನಿಮ್ಮ ಮನಸ್ಸನ್ನು ನೋಯಿಸಿದ್ರೆ, ಅಥವಾ ಮನೆಯಲ್ಲಿ ಗಂಡ ಹೆಂಡತಿಗಳು ಅನುಮಾನದ ಭೂತದಿಂದ ಒಟ್ಟು ಬೇಸತ್ತು ಏನಾದರೂ ಕಲಹದಿಂದ ದೂರ ದೂರ ಏನಾದರೂ ಆಗಿದ್ರೆ, ಅಥವಾ ನೀವು ಅತಿಯಾಗಿ ಇಷ್ಟಪಟ್ಟಂಥವ್ರು, ನೀವು ನಂಬಿರುವಂಥವ್ರು ನಿಮ್ಮಿಂದ ದೂರ ಹೋಗಿದ್ರೆ, ಅಂಥವರನ್ನ ನಾವು ಸುಲಭವಾದ ತಂತ್ರದಿಂದ ಅವರನ್ನ ಹತ್ರ ಮಾಡ್ಕೊಳ್ಬಹುದು ವೀಕ್ಷಕರೇ. ತುಳಸಿಯನ್ನ ಶುಭ ಕಾರ್ಯಗಳಿಗೆ ತಂತ್ರ ಮಂತ್ರಗಳಲ್ಲಿ ಬಳಸ್ತಾರೆ. ತುಳಸಿ ಗಿಡವು ಯಾರ ಮನೆಯಲ್ಲಿ ಇಟ್ಟು ಪ್ರತಿದಿನ ಪೂಜೆ ಮಾಡೋದ್ರಿಂದ ಸುಖ ಶಾಂತಿ ನೆಲೆಸುತ್ತೆ ಅಂತಲೂ ಸಹ ಹಿರಿಯರು ಹೇಳ್ತಾರೆ. ಯಾವುದೇ ರೀತಿಯಾದ ಸಮಸ್ಯೆ, ನೆಗೆಟಿವ್ ಎನರ್ಜಿ ಒಳಗೆ ಬರಲ್ಲ. ಇದು ತುಂಬ ಅದ್ಭುತವಾದಂಥ ಸುಲಭವಾದಂಥ ವಶೀಕರಣ. ಇದು ಕೆಲವೇ ಕೆಲವು ಅಂದರೆ 2ರಿಂದ 3 ಗಂಟೆಗಳಲ್ಲಿ ಇದರ ಫಲಿತಾಂಶವನ್ನು ನೀವು ನೋಡಬಹುದು. ಇದನ್ನ ಯಾವ ದಿನ ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನ ಪತಿ ಪತ್ನಿ, ಪ್ರೇಮಿಗಳು ಅಥವಾ ಒಂದು ಮಗು ಒಂದು ವಿಷಯದಲ್ಲಿ ತುಂಬ ಹಠ ಹಿಡಿತಾ ಇದ್ರೆ ಈ ಒಂದು ಸರಳವಾದ ವಶೀಕರಣವನ್ನ ನೀವು ಮಾಡಿ ನೋಡ್ಬೋದು. ಈ ವಶೀಕರಣವನ್ನ ನೀವು ಮಾಡುವಾಗ ತುಂಬ ಶ್ರದ್ಧೆ ಭಕ್ತಿಯಿಂದ ಇದನ್ನ ನೀವು ಮಾಡಬೇಕು. ವೀಕ್ಷಕರೇ, ಒಂದ್ ವೇಳೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದ್ರೆ ಬನ್ನಿ ಈಗ ಯಾವ ರೀತಿ ಈ ತುಳಸಿ ಎಲೆಯಿಂದ ವಶೀಕರಣವನ್ನ ಮಾಡ್ಕೊಳ್ಬಹುದು ಅಂತ ನೋಡೋಣ. ನೀವು ತುಳಸಿಯನ್ನ ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ಕುಳಿತುಕೊಳ್ಳಿ. ಈ ಒಂದು ಮಂತ್ರವನ್ನ ನಾನು ಹೇಳ್ತೀನಿ, ಅದನ್ನ ಯಾವಾಗ ಹೇಳಬೇಕು ಅಂತಾನೂ ಸಹ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವುದಪ್ಪ ಆ ಮಂತ್ರ ಅಂದ್ರೆ ನೋಡಿ, ಈ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಮತ್ತೊಮ್ಮೆ ಹೇಳ, ಓಂ ನಮೋ ಭಗವತೆ ವಾಸುದೇವಾಯ. ಆ ಒಂದು ಸ್ತ್ರೀ ಅಥವಾ ಪುರುಷನ ಹೆಸರನ್ನ ಹೇಳಬೇಕು. ಒಂದು ವೇಳೆ ಆ ಸ್ತ್ರೀಯ ಹೆಸರು ಕವಿತಾ ಅಂತ ಇಟ್ಕೊಳ್ಳಿ. ಈ ರೀತಿ ಹೇಳಿ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಕವಿತಾ ನಾನು ವಶಂ ಕುರು ಕುರು ಸ್ವಾಹ. ಈ ರೀತಿ ಈ ಮಂತ್ರವನ್ನ 108 ಬಾರಿ ಹೇಳಿ.
ನಂತರ ಈ ರೀತಿ ಇಟ್ಕೊಂಡಿರುವ ತುಳಸಿ ಎಲೆಗೆ ಸ್ವಲ್ಪ ಕುಂಕುಮವನ್ನು ಹಚ್ಕೊಳ್ಳಿ. ನೋಡಿ, ಈ ವಿಡಿಯೋಲಿ ನೀವು ನೋಡ್ತಾ ಇದ್ದೀರಲ್ವಾ, ಆ ರೀತಿ ಆ ತುಳಸಿ ಎಲೆ ಮೇಲೆ ಸ್ವಲ್ಪ ಕುಂಕುಮವನ್ನು ಹಚ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಅವರನ್ನು ಅಂದರೆ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರೋ ಅವರನ್ನು ನಿಮ್ಮ ಮನಸ್ಸಲ್ಲಿ ನೆನೆಸ್ಕೊಂಡು ಈ ಮಂತ್ರವನ್ನು 108 ಬಾರಿ ಹೇಳಿ. ಆಮೇಲೆ ಅದರಿಂದ ಈ ರೀತಿ ನೋಡಿ, ಒಂದೆಲೆ, ಎರಡೆಲೆ, ಮೂರೆಲೆ ಈ ಥರ ಕಿತ್ಕೊಳ್ಳಿ. ಕಿತ್ಕೊಂಡಾದ್ಮೇಲೆ ಇದನ್ನು ಅಥವಾ ಈ ಉಳಿದ ಎಲೆಗಳನ್ನು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆ ಉಳಿದ ಎಲೆಗಳನ್ನು ನೀವೇನು ಮಾಡಬೇಕು ಅಂದರೆ ದೇವಸ್ಥಾನ ಅಥವಾ ನೀರಲ್ಲಿ ಹಾಕ್ಬಿಟ್ಟು ಬಂದ್ಬಿಡಿ, ಸರಿನಾ? ಆಮೇಲೆ ನೀವು ಏನು ಈ 3 ತುಳಸಿ ಎಲೆಗಳನ್ನು ತೆಗೆದಿಟ್ಕೊಂಡಿದ್ದೀರಾ ಅಲ್ವಾ, ಅದನ್ನು ಪ್ರತಿ ಅರ್ಧ ಗಂಟೆಗೆ ಒಮ್ಮೆ ಇದನ್ನು ತಿನ್ಕೊಂಡು ಬನ್ನಿ. ಒಂದೊಂದು ಎಲೆನ ಅರ್ಧ ಗಂಟೆ. ಆಗ ಈ 3 ಎಲೆಗೆ ಎಷ್ಟೊತ್ತಾಯಿತು? 1.5 ಗಂಟೆ ಅಲ್ವಾ? ಈ 1.5 ಗಂಟೆ ಈ 3 ತುಳಸಿ ಎಲೆಗಳನ್ನು ತಿನ್ಬಿಡಿ. ಆಮೇಲೆ ನೋಡಿ ವೀಕ್ಷಕರೇ, ಚಮತ್ಕಾರವನ್ನು. ನೀವು ಇಷ್ಟಪಟ್ಟಂಥ ವ್ಯಕ್ತಿ ಖಂಡಿತ ನಿಮ್ಮ ಮಾತನ್ನು ಕೇಳೇ ಕೇಳ್ತಾರೆ. ನೀವು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಸುಖ, ಶಾಂತಿ, ನೆಮ್ಮದಿಯಿಂದ ಇದ್ದೇ ಇದ್ದರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.